ಮಜೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಜೂರು ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಪರಿಸರದ ಎಂಟು ಬಾವಿಗಳ ನೀರು ಕಲುಷಿತಗೊಂಡು ನೀರಿನ ಬಣ್ಣ ಬದಲಾಗಿ ವಾಸನೆ ಬರುತ್ತಿರುವ ಹಿನ್ನೆಲೆಯಲ್ಲಿ ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಮತ್ತು ಕಾಪು ತಹಶೀಲ್ದಾರರಾದ ಪ್ರತಿಭಾ ಆರ್ ರವರು ಇಲಾಖಾಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ನೀರು ಹಾಗೂ ಮಣ್ಣಿನ ಪರೀಕ್ಷೆ ನಡೆಸಿ ಶೀಘ್ರವೇ ಕಲುಷಿತಗೊಳ್ಳಲು ಕಾರಣವಾಗುವ ಅಂಶಗಳನ್ನು ಪತ್ತೆ ಹಚ್ಚುವಂತೆ, ಜೊತೆಗೆ ಅದರ ಪರಿಹಾರಕ್ಕೆ ಕ್ರಮ ಕೈಗೊಳ್ಳುವಂತೆ ಮತ್ತು ಕುಡಿಯುವ ನೀರಿಗೆ ಪರ್ಯಾಯ ವ್ಯವಸ್ಥೆ ಮಾಡುವಂತೆ ಇಲಾಖಾ ಅಧಿಕಾರಿಗಳಿಗೆ ಶಾಸಕರು ಸೂಚಿಸಿದರು.
ಒಂದು ರೀತಿ ಸ್ಮ ಬೇರೆಯೇ ಸ್ಮೆಲ್ ಬರ್ತಾ ಇದೆ. ಆ ಕಾರಣಕ್ಕೋಸ್ಕರ ಅದನ್ನು ಕುಡಿಯಲಿಕ್ಕೆ ನೀರು ಉಪಯೋಗ ಯೋಗ್ಯ ಹೌದಾ ಅಲ್ವಾ ಅಂತೇಳಿ ಅದನ್ನು ಪರೀಕ್ಷೆ ಮಾಡಬೇಕು. ಉಪಯೋಗ ಯೋಗ್ಯ ಅಲ್ಲ ಅಂತ ಅಂದರೆ ಇಮಿಡಿಯೇಟಾಗಿ ನಮ್ಮ ಗಮನಕ್ಕೆ ತಂದರೆ ನಾವು ಆ ಮನೆ ಆ ಪ್ರತಿ ಮನೆಗಳಿಗೆ ಬೇರೆ ಸಪ್ರೇಟಾಗಿ ಒಂದು ವ್ಯವಸ್ಥೆಯನ್ನು ಮಾಡುವಂಥ ವ್ಯವಸ್ಥೆ ಪಂಚಾಯತ್ ಮೂಲಕ ನಾವು ನಮ್ಮ ಶಾಸಕರ ಒಂದು ಏನೋ ಮಾಡಿ, ಯಾಕಂದರೆ ಇದು ಭಾಳ ತುರ್ತು ಆಗ ಆಗಬೇಕಾದ ಕಾರಣ ಆ ನಿಟ್ಟಿನಲ್ಲಿ ಅದು ಆದಷ್ಟು ಶೀಘ್ರ ಅದಕ್ಕೇನು ಪರಿಹಾರ ಹುಡುಕಬೇಕು ಮತ್ತು what is the reason behind that, ಯಾಕೆ ಈ ರೀತಿ ಆಗ್ತಾ ಇದೆ ಅದ್ರ ಬಗ್ಗೆ ಇದು ಮಾಡಬೇಕು.
ಆತಂಕದ ವಿಷಯ ಏನಂದ್ರೆ ದಿನ ದಿನದ ದಿನಕ್ಕೆ ಆ ಬಾವಿಗಳ ಸಂಖ್ಯೆ ಕಲುಷಿತ ಆಗ್ತಾ ಇರೋದು ಜಾಸ್ತಿ ಆಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಖಂಡಿತ ನಾವು ಇದನ್ನ ತೀವ್ರವಾಗಿ ಪರಿಗಣಿಸಿದೀವಿ. ಆ ಇನ್ನೊಂದು ವಾರದಲ್ಲಿ ಇದೆಲ್ಲದಕ್ಕೂ ಕೂಡ ಒಂದು ಕಾರಣವನ್ನ ಕಂಡುಕೊಂಡು ಖಂಡಿತ ಅದಕ್ಕೆ ಪರಿ ಪರಿಹಾರವನ್ನು ಕೂಡ ಕಂಡು ಹುಡುಕ್ತೇವೆ. ಯಾರು ಜನರು ಆತಂಕ ಪಡೋ ಅಗತ್ಯ ಇಲ್ಲ. ಆ ಆದ್ರೆ ಕುಡಿಯುವ ನೀರನ್ನ ಸ್ವಲ್ಪ ಎಚ್ಚರಿಕೆಯಿಂದ ಬಳಸಬೇಕು. ಸ್ವಲ್ಪ ಕುದಿಸಿ ಆರಿಸಿದ ನೀರನ್ನ ಕುಡಿಯೋದ್ರೆಡೆಗೆ ಗಮನ ಕೊಟ್ಟು ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ಹೇಳಿ.
ಈ ಸಂದರ್ಭದಲ್ಲಿ ಮಜೂರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆಯಾಗಿರುವ ಮಂಜುಳಾ ಆಚಾರ್ಯ, ಗ್ರೌಂಡ್ ವಾಟರ್ ಹಾಗೂ ಪೊಲ್ಯೂಷನ್ ಬೋರ್ಡ್ ಅಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಮಜೂರು ಗ್ರಾಮ ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು.